ಮಕ್ಕಳಾಗಿರಂಗಿಲ್ಲ.
ಇಲ್ಲ.
ಅವಾಗ ಹಿರಿಯರು ಒಂದು ಮಾತು ಹೇಳ್ತಾರ, ತಮ್ಮ ಲಗ್ನ ಆಗಿ ಆರು ವರ್ಷ ಆಗೈತಿ, ಯಾಕೋ ಮಕ್ಕಳಾಗುವಲ್ಲು, ದೇವ್ರ ಹರಿಕೆದು ಉಳದತ್ತೆ ನೋಡ್ರಿ
ಏನಂತ ಹೇಳ್ತಾರೆ ಹಿರಿಯರು? ಹ ಆಗೈತಿ, ಆಗೋಲು, ಎಲ್ಲರೂ ಲಾಲ್ಸಾಬ್ ಬೇಡ್ಕೊಂಡ್ರೆ ನೋಡ್ರಿ.
ಅಂದಾಗ ದೇವ್ರ ಹರಿಕೆ ಮುಟ್ಟಿಸುದಾತ, ದೇವ್ರಾತ ದಿಂಡ್ರಾತ ಹರಿಕೆ ಆತ ಪೂಜೆ ಆತ, ದೊಡ್ಡ ದೊಡ್ಡ ಎಲ್ಲ ದೇವ್ರ ದಿಂಡ್ರ ಮುಗಿದು ಇಷ್ಟೆಲ್ಲ ಆದ ಬಳಕು ಮಕ್ಕಳ ಆಗದಿದ್ದಂದ್ರ ಅಲ್ಲಿ ಒಂದು ಮಾತು ಹೇಳ್ತಾರೆ.
ಹ ಆಯ್ತಲ್ಲ. ಹ ಮುಗಿದು ಯವ್ವ. ಏನಾಗ್ತೈತಿ? ಏನ್ ಮಾಡ್ತಾರು? ಏನಂತ ಹೇಳ್ತಾರ್ರಿ?
ಏನಂತ ಹೇಳಿ, ತಮ್ಮ ಎಲ್ಲ ದೇವ್ರ ಮಾಡಿದ್ವಿ ದಿಂಡ್ರ ಮಾಡಿದ್ವಿ, ಯಾಕೋ ಮಕ್ಕಳಾಗುವಲ್ಲು, ಮತ್ತ ನೋಡಿ ಯಾನ ದೋಷ ಐತಿ ಗಂಡ ಹೆಂಡತಿ ಒಳಗ ಕಾಮಗೆ ದೊಡ್ಡ ದವಾಖಾನಿಗೆ ಹೋಗಿ ಬರೋರು ಇಬ್ರು ಕೂಡಿ
ಹ ಹೌದು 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 ಹೌದು, ವಿಚಾರ ಮಾಡಿ ಹೇಳ್ತಾರು.
ಮನ್ಯಾಗ ವಿಚಾರ ಮಾಡ್ರ ಹಿರಿಯರ್, ದೊಡ್ಡ ದೊಡ್ಡ ದವಾಖಾನಿಗೆ ಹೋಗೋಣ ನೀವು ಬಾಗಪ್ಪಜ ಏನ್ ಮಾಡಿದ, ನೊರಿ ಗಡ್ತತಿ ನೀರಿನ ದಾಂಡ್ಯಾಗ, ಏ ನೊರಿ ಗಟ್ಟಿದ ಬಳಿಕ ತಮ್ಮ ನೀರ ಮುಡ್ಚಟ್ಟಾಗತ್ತ.
ಹಾ ಮಾಡಿದ್ರಲ್ಲ. ಹೌದಲ್ಲ.
ಒಮ್ಮೆ ಎಲ್ಲ ಚುನುಮುರಿ ಹಾರಿಸಿಕೊಂಡ್ರು ಯಪ್ಪ ಇನ್ನ ಮ್ಯಾ ಸುಳ್ಳ ಗುಳುಗುಳು ಯಾಕ ನಡೆಸಿದಿ ನೀನು ನಮ್ಮ
ಇದ್ರಾಗ ನಮ್ಮ ಕಿವಿ ಒಳಗ ಆಗ
ಪಕ್ಕ ಹಾರಿಸಿ ಆಗಂಗಿಲ್ಲ, ಅದನ್ನ ಕೈಯಾಗ ಬಿಡುದೇ
ಇಲ್ಲ. ಹೌದು ಹೌದು.
ಅವ ಚುನುಮುರಿ ಬಂದ ಹೋಗತಾವ್ರಿ ನಮ್ಮ ಬಾಯಾಗ.
ಬಾಯಾಗ
ಹಾಡುವಾಗ ಒಂದು ತಿನ್ನೋದಾಗ್ಲ ಕತ್ತದ್ರಿ ನಮಗ.
ನಮಗ
ಏನ ಗಿಡ ಹೆಂಗ ಮುಡ್ಚಟ್ಟಾಗ್ತದ ತಿಳಿಸುವೆ.
ನಿನಗ
ಏ ಗಿಡ ಸಣ್ಣದ ಇದ್ದಾಗ ಅದಕ್ಕ ಏನೋ ಅಲ್ಲಿ ಆಗುವುದೇ,
ಇಲ್ಲ. ಹೌದವ.
ಜರ ಗಿಡ ಬೆಳೆದ ನೀಟಾಗಿ ನಿತ್ತಗಳಿಗೆ ಇದರ ಒಳಗ ಅಂಟ ಆಗಿ ಸೋರತೈತಿ,
ಅಂದಾಗ ಆವಾಗ ಆಗ
ಗಿಡದ ಒಳಗ ಅಂಟ ಆಗಿ ಸೋರತೈತಿ ಮುಡ್ಚಟ.
ಹೌದು ಹೌದಲ್ಲ.
ಎನ್ನ ಭೂಮಿ ಹೆಂಗ ಆಗ್ತದಪ್ಪ ಕೇಳಪ್ಪ ಈಗ. ಭೂಮಿ ಸೌಳ ಏರೈತಿ ಅಂತನ ರೈತ ಕೇಳೋ ಹೊಲದಾಗ, ಸೌಳ ಏರಿತಂದ್ರ ಮುಡ್ಚಟ ಆದಂಗೋ ಈಗ.
ಈಗ
ಏ ತಿಂಗಳದಾಗ ಐದ ದಿವ್ಸ ಹೆಣ್ಣ ಮುಡ್ಚಟ್ಟ ಆಗತ್ತೈ,
ಹೌದುವಾ.
ಅಕ್ಕಿ ಮುಡ್ಚಟ್ಟೈತಿ ಅಂದಾಗ ಬಂದಿ ನೀನು ಜಗದಾಗ ಇರ್ಲಿಕ್ಕಂದ್ರ ಎಲ್ಲಿ ಇರ್ತಿದ್ಯಪ್ಪ ಮದ್ರ್ಯಾವ.
ದಾಗ ಹೇಳಪ್ಪ ನಮಗ ಆಗ
ಹಾ, ಏನಾತು?
ಏನಾಯ್ತು ತಂಗಿ ಮುಂದ?
ಅಲ್ರಿ ಬಾಗಪ್ಪಜ್ಜ, ಆಕಿಗೆ ಮೈಲಿಗೆ ಮುಡ್ಚಟ್ಟ ಆಕಿಗೆ ಐತೆನಂಟ್ಲೆ ನೀ ಬಂದದಿ ಜಗದಾಗ.
ಹ ಇಂಥವು ಹುಳುಗಳು ಹುಟ್ಟ್ಯಾವ್, ಇಂಥವು ಅಜ್ಜನಂತಾವ್.
ಮತ್ತ ಆಕಿಗೆ ಮುಡ್ಚಟ್ಟಿರ್ಲಿಕ್ಕಂದ್ರ
ಆ ನೀ ಎಲ್ಲಿ ಬರ್ತಿದ್ ಹೊರಗೆ ಹಾಡ್ಲಕ್ಕ?
ಏ ಸುದ್ದಿ ದಗದ್ ಬಿರಿ ಐತಿ ಇವ್ರದು.
ಹೆಂಗ
ಹಾಡ್ಲಕ್ಕೂ ಬರ್ತಿದ್ದಿಲ್ಲ, ನೀ ಒದರ್ಲಕ್ಕೂ ಇಲ್ಲಿ ಇರ್ತಿದ್ದಿಲ್ಲ.
ಇರ್ತಿದ್ದಿಲ್ಲ ಮೂರು.
ಆ ಅದಕ್ಕೆ ಇದು ಅಲ್ಲದ ಮತ್ತೊಂದು ಮಾತು ಹೇಳ್ಯಾರಿ.
ಹಾ ಏನ್ ಹೇಳ್ತಾರೆ ಇವ?
ಹ್ಞೂ, ಈಗ ಸದ್ದ ಮಕ್ಕಳಾಗ್ತಾವತ್ ನೋಡ್ರಿ.
ಮಕ್ಕಳಾಗ್ತಾವು.
ಮಕ್ಕಳು ನಮ್ಮ ಸೀರೆ ಒಳಗ ಯಾಕೆ ನೀ ಕೂತದಿ ನಾ ಅಂದನೆ.
ಹೌದು.
ಬಾಗಪ್ಪಜ್ಜ ಮಾತು ಏನು ಮಾತಾಡ್ಲತ್ತೀನಿ ತಲ್ಯಾಗ ಇಟ್ಕೋ.
ಹಾ ಮೊದಲ ಅರು ಬೇಕಲ್ಲ.
ಹಾ, ನಾವ್ ಏನ್ ಅಂದದೀವು, ನಮ್ಮ ಶರೀರ ಅನ್ನುವಂಥ ಸೀರೆ ಒಳಗ ನಿನ್ನ ಜೀವಾತ್ಮ ಮೆಟ್ಟ ಹಾಕೈತಿ ಅಂತ ಹೇಳಿದೀವು.
ಏನಂತ? ಹೌದಲ್ಲ?
ಮಕ್ಕಳಾಗಂಗಿಲ್ಲ ಬಿಡಂಗಿಲ್ಲ ಅಂದಿಲ್ಲ.
ಇಲ್ಲ.
ಇರ್ಲಿ, ಇಟ್ಟು ಮೀರಿ ಆದರೂ ಯಾಕೋ ನಿಮ್ಮ ಮಕ್ಕಳ ನಮ್ಮ ಗಣಮಕ್ಕಳಿದ್ರ ನಮ್ಮ ಮಕ್ಕಳಾಗ್ತಾವ ನಿನಗೊಂದು ಭ್ರಮೆ ಬಡದದ.
ಹಾ ಹಾ ಹೌದು ಹೌದಲ್ಲ?
ಸುಮ್ಮ ಒಂದೊಂದು ಮಾತು ಕೇಳುನು.
ಏ ಕೇಳ್ರಲ್ಲ,
ಈಗ ಒಂದ್ ದಗದಾಗ್ತದಿಪ್ಪ.
ಏನಾಗ್ತತಿವ?
ಎಷ್ಟೋ ಮಂದಿ ನೋಡು, ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ.
ಹಾ ಹೌದು ಹೌದು
ಆ ಹುಡುಗ ಹುಡುಗಿ ಲಗ್ನ ಆಗಿರ್ತೈತಿ ಆರಾರು ವರ್ಷ ಗಂಟ್ಲಿ ಮಕ್ಕಳಾಗಿರಂಗಿಲ್ಲ ಮನ್ಯಾಗ.
ಆಗಿರ್ತೈತ್ರಲ್ಲ. ಇಲ್ಲ
ಇದೇನು ಹುಟ್ಸ್ಕೊಂಡು ಹೇಳತ್ತಿಲ್ಲ ಬಾಗಪ್ಪ ನೀ ಅಂದದಕ್ಕಾಗಿ ಹೇಳತ್ತೀನಿ ನಿನಗ.
ಹೇಳ್ಬಿಡ್ಬೇಡ ಅಜ್ಜನ.
ಆ ಮನಿಯೊಳಗ ಆರಾರು ವರ್ಷ ಆಗಿರ್ತೈತಿ, ಮಕ್ಕಳಾಗಿರಂಗಿಲ್ಲ.
ಹೌದು. ಇಲ್ಲ.
ಅವಾಗ ಹಿರಿಯರು ಒಂದು ಮಾತು ಹೇಳ್ತಾರ, ತಮ್ಮ ಲಗ್ನ ಆಗಿ ಆರು ವರ್ಷ ಆಗೈತಿ, ಯಾಕೋ ಮಕ್ಕಳಾಗುವಲ್ಲು, ದೇವ್ರ ಹರಿಕೆದು ಉಳದತ್ತೆ ನೋಡ್ರಿ
ಏನಂತ ಹೇಳ್ತಾರೆ ಹಿರಿಯರು? ಹಾ ಆಗೈತಿ, ಆಗೋಲು ಎಲ್ಲರೂ ಲಾಲ್ಸಾಬ್ ಬೇಡ್ಕೊಂಡ್ರೆ ನೋಡ್ರಿ.
ಅಂದಾಗ ದೇವ್ರ ಹರಿಕೆ ಮುಟ್ಟಿಸುದಾತ, ದೇವ್ರಾತ ದಿಂಡ್ರಾತ ಹರಿಕೆ ಆತ ಪೂಜೆ ಆತ, ದೊಡ್ಡ ದೊಡ್ಡ ಎಲ್ಲ ದೇವ್ರ ದಿಂಡ್ರ ಮುಗಿದು ಇಷ್ಟೆಲ್ಲ ಆದ ಬಳಕು ಮಕ್ಕಳ ಆಗದಿದ್ದಂದ್ರ ಅಲ್ಲಿ ಒಂದು ಮಾತು ಹೇಳ್ತಾರೆ.
ಹಾ ಆಯ್ತಲ್ಲ. ಹಾ ಮುಗಿದು ಯವ್ವ. ಏನಾಗ್ತೈತಿ? ಏನ್ ಮಾಡ್ತಾರು? ಏನಂತ ಹೇಳ್ತಾರ್ರಿ?
ಏನಂತ ಹೇಳಿ, ತಮ್ಮ ಎಲ್ಲ ದೇವ್ರ ಮಾಡಿದೀವಿ ದಿಂಡ್ರ ಮಾಡಿದೀವಿ, ಯಾಕೋ ಮಕ್ಕಳಾಗುವಲ್ಲು, ಮತ್ತ ನೋಡಿ ಯಾನ ದೋಷ ಐತಿ ಗಂಡ ಹೆಂಡತಿ ಒಳಗ ಕಾಮಗ ದೊಡ್ಡ ದವಾಖಾನಿಗೆ ಹೋಗಿ ಬರೋರು ಇಬ್ರು ಕೂಡಿ.
ಹಾ ಹೌದು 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 ವಿಚಾರ ಮಾಡಿ ಹೇಳ್ತಾರು.
ಮನ್ಯಾಗ ವಿಚಾರ ಮಾಡ್ರ ಹಿರಿಯರು, ದೊಡ್ಡ ದೊಡ್ಡ ದವಾಖಾನಿಗೆ ಹೋಗೋಣ.
ಹಾ ಮಾಡಿದ್ರಲ್ಲ.
ನೀವು ಬಾಗಪ್ಪಜ್ಜ ಏನ್ ಮಾಡಿದ, ಆಯಿನ ಕರ್ಕೊಂಡು ಹೋದ ದವಾಖಾನಿಗೆ.
ಏನ್ ಮಾಡಿದ್ರಿ? ಹೌದ ಕರ್ಕೊಂಡು ಹೋದಲ್ಲ ಮುದುಕಿನ.
ಆರು ವರ್ಷ ಆತ ನಮ್ಮ ಮನ್ಯಾಗ ಮಕ್ಕಳಾಗುವಲ್ಲಿಗೆವ್ರಿ, ದೇವ್ರ ದಿಂಡ್ರ ಎಲ್ಲ ಮಾಡಿದೀವಿ, ಯಾಕಾಗುವಲ್ಲು ನೋಡ್ರಿ ಅಂದಾಗ ಡಾಕ್ಟರ್ ಬಾಳ ಶಾನೆ ಇದ್ದಳಕಿ.
ಹಾ ಹೌದು. ಹಾ ಹೌದು ಹೌದು
ಆತ ಅಟ್ಟು ಓದಿತ್ತು, ನೀ ಎರಡು ತುರ್ನ ಬಾಡಿ ಸ್ಕ್ಯಾನ್ ಮಾಡ್ಲಿಕ್ಕೆ ಒಟ್ಟು ಚೆಕ್
ಹಾ ಎಲ್ಲ ತಗೊಂಡ್ ಹಿಡಿದು ಮ್ಯಾಗಿಲ್ದ ಚೆಕ್ ಆತಲ್ಲ.
ಚೆಕ್ ಆತು.
ಹಾ
ಅವಾಗ ಡಾಕ್ಟರ್ ತಿ ಸುಮ್ಮ ಕುಂಡ್ರಲಿಲ್ಲ.
ಏನ್ ಮಾಡ್ತಾಳು?
ಆಕಿ ಅಂದಳ ಬಾಗಪ್ಪ ಜನ ಕರೆದು,
ಹಾ ಏನಂತ ಹೇಳ್ತಾಳು?
ನೋಡಪ್ಪ ತಮ್ಮ ಬಾಗಪ್ಪಣ್ಣ, ಹಿಂಗೆ ಹೇಳಿ ಆಕಿ ಡಾಕ್ಟರ್ ತಿದ್ ಹೇಳತ್ತೀನಿ ನಿನಗ.
ಹಾ ಹೌದಲ್ಲ.
ನೋಡಪ್ಪ ಮಕ್ಕಳು ನಿನಗ ಆಗ್ತಾವ ಖರೆ, ನಮ್ಮಲ್ಲಿ ಒಂದೊಂದು ಡೋಸ್ ಅದಾವ.
ಹಾ ಆಗ್ತಾವ. ಹಾ ಯಾವವು?
ಒಂದು ಡೋಸಿಗೆ ಇಪ್ಪತ್ತು ಸಾವಿರ ರೂಪಾಯಿ ಆಗ್ತತಿ. ಹಿಂಗ ಮೂರು ತಿಂಗಳ ಮೂರು ಡೋಸ್ ತಗೋಬೇಕು ನೀ.
ತಗೋಬೇಕಲ್ಲ.
ಯಾರ ನಿನ್ನ ಹೆಂಡತಿ ಕೊಡ್ಬೇಕ ಅಂದಾಗ ಇವ್ ಬಾಗಪ್ಪ ಅನ್ನತಾನ, ಇಪ್ಪತ್ತು ಸಾವಿರ
ಹೌದ್ರಲ್ಲ. ಏನಂತಾನು?
ಹಾ ತಗೋರಿ.
ನಲ್ವತ್ತು ತಗೋರಿ, ಕರೆ ಒಟ್ಟು ನಾ ಅಪ್ಪ ಆಗ್ಬೇಕ.
ಹಾ ಹಿಂಗೈತಿ ಇವನು ಬಲ್ಲಿ ಈಗ.
ಆಕಿ ಡಾಕ್ಟರ್ ತ್ಯಾದು ಅಲ್ದ ಇನ್ನೊಂದು ಮಾತು ಹೇಳ್ತಾಳ ಆಕಿ, ಯಪ್ಪ ಏನೋ ಚೆಕ್ ಮಾಡಿ ನಿಂದ ತೆಗದ ನಿನ್ನ ಹೆಂಡತಿ ಕೊಡ್ತೀವ, ಏನೋ ನಿನ್ನಿಂದ ಆದ್ರ ಹಂಗ ಇರ್ಲಿಕ್ಕಂದ್ರ ಹಿಡಿದಿಟ್ಟು ಟ್ಯೂಬ್ಗಳದಾವು ಫ್ರಿಜ್ನ್ಯಾಗ ಅವು ಬೇರೆ,
ಹಾ ಏನಂತ ಹೇಳ್ತಾಳು? ಹಾ ಹೌದಲ್ಲ? ಹಾ ಫ್ರಿಜ್ನಾಗದವ್ರ ಬೀಜ ಇಟ್ಟಿದ್ದು.
ಏನೋ ನಿನ್ನ ಔಷಧಿಲಿನ ಆದ್ರ ಹಂಗ ಇರ್ಲಿಕ್ಕಂದ್ರ ಹಿಡಿದಿಟ್ಟು ಔಷಧಿಗಳದಾವ ಇನ್ನ ಔಷಧಿ ಸುದ್ದಿ ನೀನ ಮಾತಾಡಿದಿ ಬಾಗಪ್ಪಜ.
ಹೌದಾ? ಅದಾವ್ರಲ್ಲ ಮಾತಾಡಲ್ರಲ್ಲ.
ನೀನು ಅವಾಗ ಹೆಂಡ್ತಿ ಒಂದು ಮಾತಂದ ಡಾಕ್ಟರ್ತಿಗೆ, ಅಲ್ರಿ ಮೇಡಮ್ ಅಂದಳಕಿ, ಮೂರು ತಿಂಗಳು ನಿಮ್ಮಲ್ಲಿ ಕೋರ್ಸ್ ಮಾಡ್ರ ಮಕ್ಕಳಾಗ್ತಾವಲ್ಲತ್ತೀರಿ, ಇವ ಆರು ವರ್ಷ ಹಗಲ ರಾತ್ರಿ ಕೂಡೆ ಕೋರ್ಸ್ ಕೊಡ್ಲತ್ತೇನ್ ಮನ್ಯಾಗ,
ಹಾ ಏನಂತ್ರಿ? ಹಾ ನೀವ್ ಹೇಳ್ತೀರಿ. ಕೌದಿ ಹರಿದ ಚಿಪ್ಪಾಟೆ ಆಗ್ಯಾವ ಆಗೋಲ್ಲು.
ಕೌಂದಿ ಹರಿದು ಹೋಗೈತಿ ಹಾಳಕ್ ಹಿಡ್ಕೊಂಡ, ಆದ್ರೂ ಇನ್ನತನ ಆಗುವಲ್ಲು, ಮೂರ್ ತಿಂಗಳು ನಿನ್ನ ಕೋರ್ಸ್ದಾಗ ಏನಾಗ್ತಾವ?
ಹೌದಲ್ಲ? ಹೌದ್ ಹೌದು. ಹಾ ಹಾ
ಆಕಿ ಅಂದಳು, ಅವನ ಕೈಲಿ ಆಗ್ಲಾರ್ದ ಇಲ್ಲಿ ಅದಾವ ಅಂದಳಕಿ.
ಹೌದು ಹೌದಲ್ಲ ಖರೆ.
ಹಂಗ ಎಟ್ಟೆಟ್ಟೋ ಮಂದಿಗೆ ಔಷಧ ಬಿಡ್ಲಾಕಾಗಿನೂ ಕೆಲಸ ಕೊಟ್ಟಿಲ್ಲ ಬಾಗಪ್ಪಾಜ.
ಹಾ ಕೊಟ್ಟಿಲ್ಲ. ಎಲ್ಲ ಔಷಧ ಚಲ್ಲ ನೆಲಪಾಲಾಗಿ ಹೋಗೈತಿ ಅಲ್ಲೇ ಮನ್ಯಾಗ. ಇಲ್ಲ ಇಲ್ಲ.
ಅದಕ್ಕ ಹಂಗೇನು ಮಾತಾಡ್ಲಕ್ ಹೋಗ್ಬೇಡಪ್ಪ.
ಹಾ ಬ್ಯಾಡ ಮತ್ತೆ
ಯಾರಾದ್ರೆ ಸಿಕ್ಕಾದ ಮ್ಯಾಲ ನಿಮ್ಮ ಫೋಟೋ ಹಾಕೊಂಡು ತಿರ್ಗಬೇಡ್ರಿಪ್ಪ.
ಹಂಗ ಮಾಡ್ಬೇಡ್ರಿ ನಾಲ್ಕು ಮಂದಿ.
ಹಾ ಸಿಕ್ಕ ಒಬ್ರದ್ದು ಬೇರೆ ಫೋಟೋ ನಿಮ್ಮದು ಹಿಂಗಾಗಿರ್ಬಾರ್ದು ತಗದ ನಡೀಲಿ.
ಹಾ ಹೌದ್ ಹೌದ್ರಲ್ಲ ನಿಮ್ಮ ಚಿಕ್ಕ
ಏದು ಅಲ್ಲದ ಕಾಕ ಒಬ್ಬ ಐವತ್ತು ರೂಪಾಯಿ ತಂದಾನೆ,
ಈಗ ಹೌದವ್ವ. ಹ್ಮ್
ಇವರ ಮೊಮ್ಮಗಳು ನನ್ನ ಹಾಡ್ಕೆ ಕೇಳ್ತಾಳಂತ ಮನೆಯಾಗ.
ಆ
ಶಿವಬಸ ಕಾಕ ಅಪ್ಪನ ಬೀಳೂರಂತ ಕೇಳ್ರಿ ಎದರಂಗ.
ಗ ಆ
ಇವ್ರು ಐವತ್ತೊಂದು ರೂಪಾಯಿ ಕೊಟ್ರ ನಾವ ಹಾಡಾಗ
ನಮ್ಮ ಕೈಯಾಗ ಆ
ಏ ತುಂಬಾ ಬರಿಯಾಗತೀನಿ ಲಕ್ಷ್ಮೀ ವಾಸ ಇರ್ಲಿ ಅವ.
ಅವಾಗ ಹೌದವ್ವ.
ಏ ತುಂಬಾ ಬರಿಯಾಗುವೇನೋ ನಿತ್ತ ಏನ ಗಂಡ ಹಾಡವ್ರ ಏನನ ಹೇಳ್ತಾರ ಕೇಳ್ರಿ.
ಎತ್ತು ಮಂದ್ಯಾಗ ಏನು ವೇಗ ಏ ಆಗ ಗಾಗೆ ಆಗ ಗೆ ಆ
ಏದು ಹೊಲದ ಚಂದ್ರ ಬಾಳ ದೊಡ್ಡವಂತ ಹೇಳ,
ಹೇಳದೀನಿ. ಹೌದವ್ವ.
ಏ ಚಂದ್ರದೇವ ದೊಡ್ಡವಲ್ಲ ತಿಳಿಸುವೆ ತಮಗ.
ನಿನಗ ಆ
ನಿಮ್ಮ ಚಂದ್ರಗೊಬ್ಬ ಶ್ರಾಪ ಕೊಟ್ಟಿದ್ದ ಕೇಳ್ರಿ ಆವಾಗ.
ಗ ಆ
ಸ್ವತಃ ದಕ್ಷ ಬ್ರಹ್ಮ ಶ್ರಾಪ ಕೊಟ್ಟಿದ್ದ ಚಂದ್ರದೇವಾಗ.
ಅವಾಗ ಆ
ಏ ಚಂದ್ರ ಮಗ ತಮ್ಮ ಇಪ್ಪತ್ತೇಳ ಹೆಂಡ್ರ
ಇದ್ರು. ಹೌದಲ್ಲ?
ಇಪ್ಪತ್ತೇಳರ ಒಳಗ ಸಣ್ಣಕಿ ಹೆಂಡತಿ ಇದ್ಳು, ಆಕಿ ಹೆಸರ ರೋಹಿಣಿ ಅಂತ ಕರಿಯತ್ತಿದ್ರು.
ಅವಾಗ ಇದ್ರು ಅವಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಎಲ್ಲ ಹೆಂಡ್ರಕ್ಕಿಂತ ರೋಹಿಣಿ ಮ್ಯಾಲ ಮಾಳ ಮಾಯ.
ಆಗ ಹೌದಲ್ಲ.
ಇಪ್ಪತ್ತಾರ ಮಂದಿ ಹೋಗಿ ಕಾಗಳಿ ಹೇಳ್ತಾರೋ ಹಿಂಗ.
ಗ ಆ
ಸ್ವತಃ ಅಪ್ಪ ದಕ್ಷ ಬ್ರಹ್ಮನ ಮನೆಗೆ ಹೋಗ್ಯಾರೋ ಆಗ.
ಗ ಆ
ಬರೇ ರೋಹಿಣಿ ಅಟ್ಟ ಮಾಯಾದಾನಂದ್ರು ಅವ.
ಅವಾಗ ಆ
ಏ ಎಷ್ಟ ಕೇಳಿದ ದಕ್ಷ ಬ್ರಹ್ಮ ಚಂದ್ರದೇವಗ ಹೇಳ್ತಾ,
ತಾನು ಏನಂತ ಹೇಳ್ತಾನವ?
ಏ ಎಲ್ಲ ಹೆಂಡ್ರಿಗೆ ಒಂದೇ ಸವನೆ ಇರಬೇಕು, ಇರದಿದ್ರ ಶ್ರಾಪ ಕೊಡ್ತ ನಂದು ಚಂದ್ರ.
ಈಗ ಅನ್ನೊಂದೇವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಎಷ್ಟ ಪರಿ ಹೇಳಿದರ ಚಂದ್ರ ಮಾತ ಕೇಳಲೆ.
ಏನ್ ಮಾಡ್ತಾನವ?
ದಕ್ಷ ಬ್ರಹ್ಮ ಶ್ರಾಪ ಕೊಟ್ಟನಪ್ಪ ಚಂದ್ರ ದೇವಾಗ,
ಆ
ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ಲೋ ನೀನಾಗ. ಕೊಟ್ಟದ ಶ್ರಾಪ ಮಾತ್ರ ಹುಸಿಯ ಹೋಗಲಿಲ್ಲ ಆವಾಗ.
ಅವಾಗ
ಏ ಶರೀರ ಎಲ್ಲ ರೋಗ ಹತ್ತಿ ಕಿವ ರಕ್ತ ಬಸಿಯತಿ.
ಮತ್ತೇನಾಯ್ತವ?
ಚಂದ್ರದೇವ ಓಡಿ ಹೋಗಿ ನಿತ್ತನ ಕೇಳ್ರಿ ಆವ.
ಅವಾಗ
ಪರಮಾತ್ಮನ ಮುಂದ ನಿತ್ತ ಕೇಳ್ತಾನ,
ಅವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಪರಮಾತ್ಮನ ಮುಂದ ನಿತ್ತ ಚಂದ್ರ ಕೇಳ್ತಾನ,
ಏನಂತ?
ಏ ಕುಷ್ಠ ರೋಗ ಹತ್ಯದಪ್ಪ ನನ್ನ ಮೈಯಾಗ, ಇದನ್ನ ಎಲ್ಲಿ ತೊಳ್ಕೊಲಿ ಅಂತ ಕೇಳಿದ ಆಗಿನ ಗಳಿಗೆ.
ಅಯ್ಯಾಗ ಆ
ಸ್ವತಃ ಪರಮಾತ್ಮ ಹೇಳ್ತಾನ ಹೊಳ್ಳಿ ಚಂದ್ರದೇವ,
ಇವಾಗ ಆ
ಏ ಎಲ್ಲ ಜೀವರಾಶಿದ ಪಾಪ ತೊಳೆಯತ್ತಾಳ ಗಂಗಾಯಿ.
ಈಗ ಹೌದುವ.
ಏ ಅದೇ ಗಂಗಾ ಅದಾಳ ನನ್ನ ನೆತ್ತಿಯವ, ತಮ್ಮ ನೀನು ಹೋಗಿ ಕುಂಡ್ರ ಅಂದು ಆಕೆಯ ಮಗಲಾಗ.
ಒಳಗ ಅಲ್ಲಿ ಬಡ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ಆಕೆ ಮಗಲಾಗ ಹೋಗಿ ಕೂತ್ರ ಆಕೆಯ ನೀರ ಬೀಳತ್ತ,
ಹೌದಲ್ಲ.
ಆಕೆ ನೀರ ಮಾತ್ರ ಬಿದ್ರ ಚಂದ್ರ ನಿನ್ನ ತಲೆ ಮ್ಯಾಗ, ನಿನ್ನ ಕುಷ್ಠ ರೋಗ ತೊಳೆದ ಹೋಗ್ತೈತೆ ಅಂದು ಆವಾಗ.
ಅವಾಗ ಆ
ನಿಮ್ಮ ರೋಗ ತೊಳ್ಕೊಲಾಕ ಬಂದ ಡೊಗೇರಿ ಹಿಂಗ.
ಈಗ
ಏನ್ ಹೇಳ್ತಾನೋ?
ಏನಂತ ತಂಗಿ?
ಏ ನಮ್ಮ ಕೈಯಾಗ ನೀವು ಡೊಗ್ಗಿರಿ ಅಂತ ನಮಗ್ ಹೇಳತ್ತೇನ.
ಸುಳ್ಳು ಹೇಳ್ತಾನೋ ಅಜ್ಜ.
ನೀ ಅಜ್ಜ ನಿನ್ನ ರೋಗ ತೊಳ್ಕೊಲಕ ಬಂದ ನೀವು ನಮ್ಮ ಬುಡಕ ಡೊಗ್ಗಿರಿ. ಇದನ್ನ ನೋಡಿ
ಹೌದು ಹೌದಲ್ಲ ಡೊಗ್ಯಾರ
ಡೊಗ್ಗಿದು ಕರಿನ ಐತಿ. ಮತ್ತ ಸಾಕ್ಷಾತ್ ಪರಮಾತ್ಮನ ಜಡಿ ಒಳಗ ಗಂಗಾ ಕೂತ, ಗಂಗಾನ ಮಗ್ಲಾಗ ಬಂದ ಕೂತ ನೀವ.
ಕರೇನೈತೆವ. ಹಾ ಚಂದ್ರ ಎದಕ್ರಿ?
ಎದಕ್ಕ? ತನಗ ಹತ್ತಿರುವಂತ ರೋಗ ತೊಳ್ಕೊಲಾಕ.
ಹೌದಲ್ಲ.
ಅದಕ್ಕ ಇನ್ನೊಂದು ಮಾತು ಹೇಳ್ಯಾರಿ ಗಂಡಾಡವ್ರ, ಜಗತ್ತಿನೊಳಗ ತಾಯಿ ಶಿಕ್ಷಣ ಚಲೋದಲ್ಲತ್ತ, ಅಪ್ಪ ದೊಡ್ಡವ ಅಂತ ಹೇಳತ್ಯಾರ.
ಏನಂತ ಹೇಳ್ತಾರೀ? ಹಾ ಹ್ಞೂ ಮತ್ತೆ ಯಾರ್ದ ಹೇಳ್ತಾನ ಅಪ್ಪ.
ಹಾ, ಅಪ್ಪ ದೊಡ್ಡವತ್ತ, ಅಪ್ಪನಿಂದ ಎಲ್ಲ ಆಗೈತಿ ಅಂತ ಹೇಳತ್ಯಾರ.
ಹಾ ಹೇಳ್ತಾರೀ.
ಅದಕ್ಕೆ ನಾವೇನನ್ಬೇಕಾಗೈತಿ?
ಹಾ ಹೇಳ್ರಿ ಸರಿಯಾಗಿ ಅವ್ರಿಗೆ ಅಜ್ಜಾಗ.
ಈ ಅಪ್ಪಂದ ಇರ್ಲಿ, ಇನ್ನೊಂದು ಮಾತು ಹೇಳೇನ್ರಿ ಬಾಗಪ್ಪಜ್ಜ.
ಮತ್ತೇನ್ ಹೇಳ್ಯಾರಿ?
ಏನೋ ನಾಯಿ ಉಚ್ಚಿ ಹಿಡಿದ ಕಿಸಿನ ದೀಪ ಹಸ್ತಾನತ್ರಿ ಅವ.
ಹೋ ಆಗ ಹೇಳ್ಯಾರಲ್ಲ, ಪೆಟ್ರೋಲ್ ಇದ್ದಂಗ ನಾಯಿ ಹುಚ್ಚಿ.
ಹ್ಞೂ, ನಾಯಿ ಉಚ್ಚಿ ಪೆಟ್ರೋಲ್ ಇದ್ದಂಗತ್ತ.
ಏನ್ ನಿನ್ ಹುಚ್ಚಿ ಆ ಕಡೆ ಹೋಲಿಪ್ಪ ಹಚ್ಕೊಂಡು.
ಅಲ್ಲ ಬಾಗಪ್ಪಜ್ಜ, ಎಟ್ರೆ ಮಳದಿ ದೀಪ ನಾಯಿ ಉಚ್ಚಿ ಅಂದ್ರ ಪೆಟ್ರೋಲ್ ಇದ್ದಂಗತ್ ಹೇಳ್ತಿ.
ಹಾ ಬಾಳ ಮಾಳ ಹೇಳ್ತಾನು.
ಬರೇ ನಿನ್ನ ರೋಗ ತೊಳಿಬೇಕಾದ್ರ ನಮ್ಮ ಆಕಳ ಗೋಮಾತ್ರೆ ತಗೊಂಡು ಹೊಡ್ಕೋಬೇಕು ಮನ್ಯಾಗ, ಮತ್ತ ಮ್ಯಾಲ ಕುಡಿಬೇಕ.
ಹಾ ಏನ್ ಮಾಡ್ಯಾಳ ತಾಯಿ? ಹೌದ್ ಹೌದ್ರಲ್ಲ, ಕುಡಿಬೇಕ.
ಹೌದು, ಹುಲಿ ಪಟ್ಕದಾಗ ಹೊಡ್ಕೊಂಡ ಬಂದನ ಹೇಳತ್ತೆ ನಾನು ಬಿ.
ಕರೆ ಐತ ನನ್ನ ಮಗಳು ಹೇಳೋ ಮಾತತ್ತ ನಾವು.
ಹೌದ, ಅದಕ್ಕ ಸಾಕ್ಷಾತ್ ಆಕಳ ಹೊಟ್ಟಿ ಒಳಗ ತೆತ್ತಿಸ್ ಕೋಟಿ ದೇವಾನ ದೇವತಾರ ತುಂಬಿ ಕೂತಾರ.
ಹಾ ಹಾ ಹೌದು
ಅನಾಂಟ್ಲೆ ಆಕಳ ಗೋಮಾತ್ರೆ ತಗೊಂಡು ಮನಿ ಒಳಗ ಹೊಡೆದ್ರ ಮೈಲಿಗೆ ಮುಡ್ಚಟ ಸೂತಕ ಎಲ್ಲ ಹೋಗ್ತೈತಿ ಅಂತ ಹೇಳ್ತಾರ.
ಹೊಡಿತಾರ. ಹೌದು ಹೌದೇವ.
ಮ ಲಾಕ ಕೊಟ್ಟಿ ಮದರಿ ಗೂಳಿ ತಂದಿರ್ತಿರ್ಲ, ಇದ್ರ ಹೊಡಿಬೇಕ ಮನ್ಯಾಗ.
ಇದ್ರ ಹೊಡಿಲಾಗ ಬರೋ ಹಿಂಗ್ ಹುಳುದು ಒಯ್ದು ಗಟಾರ್ ಚೆಲ್ಲುದು ಈ ಗುಳಿದು.
ವಾ ನೀ ಜಾಡಿಸಿ ಹೊಡಿ ಅಂತ ನನಗೆ ಆಗಾವ ಹೇಳಿದ್ದೆ ಅಂದ್ರ ಅಲ್ಲಿ ಬಾಚಿ ಉಳಿರಿ ತರ್ತಿದಿನ್ಲೆ
ಹಾ ಹಾ ಪಂಚಾಯತ್ ಬಡಿಗೆಯವ್ರ ಕಡೆ ತಗೊಂಡ್ಬರ್ತಿದ್ದೇವು.
ಎಲ್ಲ ಅಲ್ಲೇ ಇಟ್ಟು ಬಾನಿ ಅತ್ತನು ಬಿ.
ಹೌದು ಹೌದು ಹೌದು.
ಜಾಡಿಸಿ ಹೊಡಿಯೋದು ಜಾಡಿಸಿ ಒತ್ತೋದು ಇದೆಲ್ಲಿದು ಉಪಾಯ ಇದು.
ಇದು ಜಾಲಿಕಾಯಿ ಬಡದಂಗ ಇದು.
ನಾವ ನಾವು ಹಾಡ್ಕಿ ಮಾಡೋರು ಒಟ್ಟ ಬಡಿಯವರು ಒತ್ತವ್ರು ಅಲ್ಲ.
ಹಾ ಏನ ಅದಲ್ಲ.
ಅದಕ್ಕ ಈಗೇನ್ ಹೇಳತ್ತಾರ, ಏನ್ ಹೇಳ್ತಾರ ಈಗ?
ಏನಾಯ್ತ್ರಿ? ಏನಂತ ಹೇಳ್ತಾರ?
ಒಟ್ಟ ಈ ಪಣ ಏನ ದೀಪ ಹತ್ತಬೇಕಾದ್ರ ಎಣ್ಣೆ ಬೇಕು ಅಂತ ಹೇಳತ್ತ.
ಹಾ ಹಾ ನಾಯಿ ಎಣ್ಣೆ ಬೇಕತ್ ನೋಡ್ರಿ.
ಅಲ್ಲೋ ಬಾಗಪ್ಪಾಜ, ಎಣ್ಣೆ ಬೇಕಂತ ಹೇಳ್ತಿ, ಬರೇ ಎಣ್ಣೆ ಬತ್ತಿ ಅಟ್ಟ ತಗೊಂಡು ಎದ್ರಾಗ ಹಸ್ತಿ ದೀಪ.
ಹಾ ಹಾ ನಮ್ ಪಣತ್ಯಾಗ ಬೇಕಲ್ಲ.
ಪಣತಿ ಬೇಕಲ್ಲ ತೆಳಗ, ಪಣತಿದ್ರ ದೀಪ ಹತ್ತತಿಪ.
ಹಾ ಹೌದು,
ಪಣತಿನ ಇರ್ಲಿಕ್ಕಂದ್ರ ದೀಪ ಏನ್ ನೆತ್ಯಾಗ ಹಚ್ಕೋತೀರಿ?
ಹಚ್ಕೋರಪ್ಪ ನಾಲ್ಕು ಮಂದಿ ನೆತ್ಯಾಗ. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೋ ಬೇಕಲ್ಲ ದೀಪ.
ಪಣತಿ ಬೇಕ, ಪಣತಿ ಇದ್ದಾಗ ದೀಪ. ಹಂಗ ನಾ ಇದ್ದಾಗ ನಿನ್ನ ಮನ್ಯಾಗ ನಿನ್ನ ದೀಪ ಹಚ್ಚಲಕ್ಕ ಒಬ್ಬ ತಯಾರಾಗ್ತಾನ.
ಹೌದು ಹೌದ್ರಲ್ಲ,
ಬರ್ಬೇಕು ದೀಪ ಹಚ್ಚವನೊಬ್ರು ತಯಾರು ಮಾಡ್ಲಕ್ಕ ನನ್ನ ತ್ಯಾಕ.
ಹೌದು ಬರ್ಬೇಕ್ರಲ್ಲ.
ಮ ನಾನು ಬಿಟ್ಟು ಎಲ್ರಿ ಕಡ್ಯಾಕ ತಯಾರಾಗ್ತತೇನ?
ಇಲ್ಲ
ಒಂದ ಶುಕ್ಲ ಒಂದ ಶವನಿತ, ಇದರ ಅನ ಇದರ ಬಿ ನೈಜಾನ
ಹೌದಾ? ಹಾ ಹೆಣ್ಣು ನಾಯಿ ಗಂಡ ನಾಯಿ ಅತ್ತ ಇದು ಮದರಿ ನಾಯಿ.
ಗಂಡ ನಾಯಿ. ಹ್ಞೂ, ಮ ನೀವೇನ್ರಿ ತಿಳ್ಕೊಂಡಿರಿ ಮತ್ತ?
ಹಾ ಇರುವಂತ.
ಹ್ಞೂ, ರೊಕ್ಕ ಕೊಟ್ಟಿದೇನ ಬಾಯಿ ಕಡೆ ಅನ್ಸ್ಕೊಳ್ಳೋದು ಬತ್ಲ ಅಂದಿರಿ ಮತ್ತ.
ಹಾ ಅಂದ್ರಿ ಬಾ ಮತ್ತ
ಹಾ, ಅದ ಗಂಡ ಆಡೋಂಗ ಹೆಣ್ಣಾಡೋರಿಗೆ ಅಟ್ಟ ಸಂಬಂಧಪಟ್ಟದ.
ಅಷ್ಟಲ್ಲ.
ಅದಕ್ಕ ಈಗೇನ್ ಹೇಳತ್ಯಾರು?
ಹಾ. ಏನ್ ಹೇಳ್ತಾನ ಅಜ್ಜ?
ಅಪ್ಪ ಬಾಳ ದೊಡ್ಡವ ಹೇಳತ್ಯಾರ.
ಬಾಳ ದೊಡ್ಡವ್ರಲೆ. ಹೌದು.
ಅಪ್ಪ ಹೆಂಗ ದೊಡ್ಡವ?
ಏಯ್, ದೊಡ್ಡವ ಅಲ್ಲ ಅವ.
ದೊಡ್ಡವ ಅಲ್ಲಕ್ ಬರಂಗಿಲ್ಲ.
ಏ, ನಮ್ ಕಡೆ ಇಲ್ಲಿ ನಡೆಯಂಗಿಲ್ಲ ಅದ.
ಅಪ್ಪ ದೊಡ್ಡವ ನೀ ಇದ್ದಿ ಅಂದ್ರ ಅಪ್ಪ ನೀನು ಮಕ್ಕಳ ಮ್ಯಾಲ ಮನಸ್ಸು ಮಾಡಬಾರ್ದಾಗಿತ್ತ.
ಹೌದು. ಮಾಡಬಾರ್ದಲ್ಲ ಇವ.
ಮಾ ಮಕ್ಕಳ ಮ್ಯಾಲ ಮನಸ್ಸು ಮಾಡವ ಅಂದ್ರೆ ಅಪ್ಪ ದೊಡ್ಡವ ಆಗ್ತಾನ.
ಹಿಂದಿಂದ ಮುಂದಿಂದ ಎಲ್ಲ ತಿಳಿತೈತಿ. ಏ, ಅಪ್ಪ ನೀವು ಗಪ್ಪ.
ಹೇಳ್ತಾನ ನಡಿ.
ಬಿಡಬೇಡಿ ಇವನು, ತಗೋ ಇನ್ನೊಂದು ಕೈ. ಹಾ.
ಏದೋ ಅಲ್ಲದ ಮದ್ರಿ ಅವರು ಮತ್ತೊಂದು ಮಾತು.